Hello friends, welcome back to S S Computopia. Ignite your digital mind. ನಾನು ನಿಮ್ಮ ರಶ್ಮಿ. ಸೊ ಈ ಸೆಷನ್ ಅಲ್ಲಿ ಏನಪ್ಪಾ ಮಾಡೋಣ ಅಂದ್ರೆ, ಸೊ ಲೆಟರ್ ನ ಅಲೈನ್ ಮಾಡೋದು ಹೇಗೆ, ಲೆಟರ್ ನ ಟೈಪ್ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಓಕೆ, ಸೊ ಈ ಕ್ವಶನ್ ಪೇಪರ್ ಬಂದ್ಬಿಟ್ಟು March April twenty twenty one batch A A batch. Okay, practice does not make perfect, only perfect practice makes perfect. So practice ಮಾಡಿದ್ರೆ ನೀವು ಪರ್ಫೆಕ್ಟ್ ಆಗಲ್ಲ, ಪರ್ಫೆಕ್ಟ್ ಆಗಿ ನೀವು ಪ್ರಾಕ್ಟೀಸ್ ಮಾಡೋದನ್ನ ಕಲಿಬೇಕು. Okay, so type the following business letter in one point five line spacing with Times New Roman font ಅಂತ ಹೇಳ್ತಾರೆ. ಫಾಂಟ್ ಸೈಜ್ ಬಂದ್ಬಿಟ್ಟು twelve and do the alignment as stated below ಅಂತ ಹೇಳ್ತಾರೆ. ಸೊ ಫಸ್ಟ್ ನಾನು ಏನ್ ಮಾಡ್ಬೇಕು, ಸೊ ನಾನು ಲೆಟರ್ ಟೈಪ್ ಮಾಡ್ಕೊಂಡಿದೀನಿ. ಸೊ ಟೈಮ್ ನ ಸೇವ್ ಮಾಡೋದಕ್ಕೋಸ್ಕರ. ಸೊ ಅವ್ರ ಏನ್ ಹೇಳ್ತಾರೆ, line spacing one point five ಅಂತ ಹೇಳ್ತಾರೆ. ಸೊ ಲೈನ್ ಸ್ಪೇಸಿಂಗ್ ಹೋಗಿ ಲೈನ್ ಸ್ಪೇಸಿಂಗ್ ಆದ್ರೂ ತಗೋಬಹುದು, ಇಲ್ಲ ಅಂದ್ರೆ ಕಂಟ್ರೋಲ್ ಫೈವ್ ಅಂದ್ರೆ ನನಗೆ one point five line spacing ಬರುತ್ತೆ. ಓಕೆನಾ? ಸೊ ಫಾಂಟ್ ಯಾವ್ದು ಹೇಳ್ತಾರೆ ಅವರು, Times New Roman. So type ಆದ್ರೂ ಮಾಡ್ಬೋದು, ಇಲ್ಲ ಅಂದ್ರೆ ಡ್ರಾಪ್ ಡೌನ್ ಲಿಸ್ಟ್ ಅಲ್ಲಿ ಟಿ ಹೋಗಿ ಸೆಲೆಕ್ಟ್ ಮಾಡ್ಕೋಬಹುದು. ನಿಮ್ಗೆ ಯಾವ ಮೆಥಡ್ ಬೇಕೋ ಆ ಮೆಥಡ್ ನ ಫಾಲೋ ಮಾಡ್ಬೋದು. ಸೇಮ್ ಅದೇ ರೀತಿ ಫಾಂಟ್ ಸೈಜ್ ಕೂಡ ಟ್ವೆಲ್ವ್ ಅಂತ ಕೊಟ್ಟಿದ್ದೀನಿ. ಸೊ ಇದು ನನಗೆ ಅಡ್ರೆಸ್ ಬಂದು ಸೆಂಟರ್ ಅಲೈನ್ಮೆಂಟ್ ಇದೆ. ಸೊ ಸೆಲೆಕ್ಟ್ ಮಾಡಿ ಅಲೈನ್ಮೆಂಟ್ಸ್ ಹೋಗಿ ಸೆಂಟರ್ ಅಂತ ಕೊಡ್ಬೋದು, ಇಲ್ಲ ಅಂದ್ರೆ ಕಂಟ್ರೋಲ್ ಇ ಅಂತ ಕೊಟ್ರೆ ಸೆಂಟರ್ ಅಲೈನ್ ಆಗುತ್ತೆ. ಸೊ ಲೈನ್ ಸ್ಪೇಸಿಂಗ್ ಇಲ್ಲಿದೆ ನಮ್ಗೆ. ಓಕೆ, ಸೊ ಅದಾದ್ಮೇಲೆ ನನಗೆ ಇಲ್ಲೊಂದು ಲೈನ್ ಬಂದಿದೆ. ಸೊ ನೀವು ಲೈನ್ ಡ್ರಾ ಮಾಡ್ಬೇಕಂದ್ರೆ ಸರ್ಟಿಗೆ ಹೋಗಿ ಶೇಪ್ಸಿಗೆ ಹೋಗಿ ಶಿಫ್ಟ್ ಲೈನ್ ಸೆಲೆಕ್ಟ್ ಮಾಡ್ಕೊಂಡು ಶಿಫ್ಟ್ ಇಟ್ಕೊಂಡು ಲೈನ್ ಡ್ರಾ ಮಾಡಿದ್ರೆ ನಿಮ್ಗೆ ಲೈನ್ ಬರುತ್ತೆ. ಸೊ ಔಟ್ ಲೈನ್ಗೆ ನೀವು ವೆಯ್ಟ್ ಅಂದ್ರೆ ದಪ್ಪ ಕೂಡ ಥಿಕ್ನೆಸ್ ಕೂಡ ಚೇಂಜ್ ಮಾಡ್ಬೋದು. ಸೊ ಇಲ್ಲಿ ಇನ್ಕ್ರೀಸ್ ಮಾಡಿ ಅದೇ ರೀತಿ ಕಲರ್ ಕೂಡ ಚೇಂಜ್ ಮಾಡ್ಬೋದು ಅವ್ರು ಹೇಳಿದ್ರೆ, ಇಲ್ಲ ಅಂದ್ರೆ ಹಂಗೆ ಬಿಡ್ಬೋದು. ಓಕೆ, ಸೊ ಇಲ್ಲಿ ನನ್ಗೆ ಅಡ್ರೆಸ್ ಇದೆ. ಸೊ ಅಡ್ರೆಸ್ ನನ್ಗೆ ಯಾವಾಗ್ಲೂ ಒನ್ ಸ್ಪೇಸಿಂಗ್ ಅಲ್ಲಿ ಇರುತ್ತೆ. So one point five line spacing full ಹೇಳಿರೋದ್ರಿಂದ one point five line spacing ಅಲ್ಲೇ ಬಿಡಿ. ಸೊ ನನಗೆ ಸಬ್ಜೆಕ್ಟ್ ಬಂದು ಸೆಂಟರ್ ಲೈನ್ ಆಗಿರುತ್ತೆ. ಸೊ ಇಲ್ಲಿ ನನಗೆ ಡೇಟ್ ಬರಬೇಕು. ಡೇಟ್ ಬರ್ಬೇಕಂದ್ರೆ ಜಸ್ಟ್ ಏನ್ ಮಾಡ್ತೀನಿ, ಟ್ಯಾಬ್ ಟ್ಯಾಬ್ ಕೊಟ್ರೆ ಪಾಯಿಂಟ್ ಫೈವ್ ಸ್ಪೇಸಸ್ ಅಲ್ಲಿ ನನಗೆ ಟ್ಯಾಬ್ ಮೂವ್ ಆಗುತ್ತೆ. ಓಕೆ, ಇಲ್ಲಿ ನಾನು ಡೇಟ್ ಹಾಕೋತೀನಿ. ಓಕೆ, ಸೊ ಅಡ್ರೆಸ್ ಆಯ್ತು, ಸಬ್ಜೆಕ್ಟ್ ಆಯ್ತು. ಅದಾದ್ಮೇಲೆ ಟೆಕ್ಸ್ಟ್ ನ ಟೈಪ್ ಮಾಡಿದೀನಿ. ಇಲ್ಲಿ ನೋಡ್ಬೋದು ಅವರು ವಿತ್ ಅಲೈನ್ಮೆಂಟ್ ಸ್ಟೇಟೆಡ್ ಬಿಲೋ ಅಂದಿರೋದ್ರಿಂದ, ಸೊ ಅವರು ಅಲೈನ್ಮೆಂಟ್ ಜಸ್ಟಿಫೈ ಮಾಡಿ ಅಂತ ಹೇಳಿಲ್ಲ ಅಂದ್ರು ಕೂಡ, ಸೊ ನೀವು ಮಾಡಿರೋ ಟೆಕ್ಸ್ಟ್ ನ ನೀವು ಕಂಟ್ರೋಲ್ ಜೆ ಅಂದ್ರೆ ಜಸ್ಟಿಫೈ ಆಗುತ್ತೆ. ಇಲ್ಲ ಅಂದ್ರೆ ಇಲ್ಲಿ ಪ್ಯಾರಾಗ್ರಾಫ್ ಗ್ರೂಪಿಗೆ ಹೋದ್ರೆ ಇಲ್ಲಿ ಜಸ್ಟಿಫೈ ನ ನೀವು ಕೊಟ್ಕೋಬಹುದು, ಅಂದ್ರೆ ಜಸ್ಟಿಫಿಕೇಶನ್ ನ ಮಾಡ್ಕೋಬಹುದು. ಸೊ ಯುವರ್ಸ್ ಫೇತ್ಫುಲ್ಲಿ ಆದ್ಮೇಲೆ ನನ್ಗೆ ಅಡ್ರೆಸ್ ಇಲ್ಲೇ ಬರುತ್ತೆ. ಸೊ ಅವ್ರು ಹೇಗೆ ಅಲೈನ್ಮೆಂಟ್ ಹೇಳಿದ್ದಾರೆ ಒಂದೊಂದೇ ಅಪ್ಲೈ ಮಾಡ್ತಾ ಹೋಗೋಣ. ಸೊ ಫಸ್ಟ್ ಏನ್ ಹೇಳ್ತಾರೆ, format heading with font face Britannia bold ಅಂತ ಹೇಳ್ತಾರೆ. ಸೊ ಹೆಡ್ಡಿಂಗ್ ಬಂದ್ಬಿಟ್ಟು ನನ್ಗೆ ಇದು.
ಓಕೆ, ಸೊ ಇದಕ್ಕೆ ಏನ್ ಅಪ್ಲೈ ಮಾಡ್ತೀರಾ? ಫಾಂಟ್ ಬ್ರಿಟಾನಿಕ್ ಬೋಲ್ಡ್ ಅಪ್ಲೈ ಮಾಡ್ತೀವಿ. ಫಾಂಟ್ ಸೈಜ್ ಬಂದು twenty. Okay, so font colour green ಅಂತ ಹೇಳ್ತಾರೆ. ಸೊ ಇಲ್ಲಿ ನೀವು ಗ್ರೀನ್ ಕಲರ್ ನ ಚೂಸ್ ಮಾಡಿ. ಅಲೈನ್ ಸೆಂಟರ್ ಅಂತ ಹೇಳ್ತಾರೆ. Next sub heading. So ಇದು ಬಂದು sub heading. So format sub heading with font face Calibri. So ಇದಕ್ಕೆ ಕ್ಯಾಲಿಬ್ರಿ ಹಾಕಿ, ಮತ್ತೆ ಫಾಂಟ್ ಸೈಜ್ ಟೆನ್ ಹಾಕಿ, ಮತ್ತೆ ಯೆಲ್ಲೋ ಕಲರ್ ಹಾಕಿ ಅಂತ ಹೇಳ್ತಾರೆ. ಓಕೆ, ಯೆಲ್ಲೋ ಕಲರ್ ನ ಅಪ್ಲೈ ಮಾಡಿ. Draw a horizontal line as shown below with weight one and half ಅಂತ ಹೇಳ್ತಾರೆ. ಕಲರ್ ಬ್ಲೂ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಶೇಪ್ ಔಟ್ಲೈನ್ ಹೋಗಿ, ವೆಯ್ಟ್ ಹೋಗಿ, ಮೋರ್ ಲೈನ್ಸ್ ಹೋಗಿ. ಸೊ ವೆಯ್ಟ್ ಬಂದ್ಬಿಟ್ಟು one point five point, colour ಬಂದ್ಬಿಟ್ಟು ಬ್ಲೂ, ಬ್ಲೂ ಕಲರ್ ನ ಸೆಲೆಕ್ಟ್ ಮಾಡಿ ಓಕೆ ಅಂದ್ರೆ ನನ್ಗೆ ಲೈನ್ ಕಲರ್ ಆಗಿ ಅಪ್ಲೈ ಆಗುತ್ತೆ. Okay, set margins left to right ಎರಡು ಒನ್ ಇಂಚು, ಟಾಪ್ ಬಾಟಮ್ ಎರಡು point seven inch. So margin ಹೇಗ್ ಸೆಟ್ ಮಾಡ್ತೀರಾ? ಲೇಔಟಿಗೆ ಹೋಗಿ, ಮಾರ್ಜಿನ್ಸ್ ಹೋಗಿ, ಕಸ್ಟಮ್ ಮಾರ್ಜಿನ್ ಅಂತ ತಗೋತೀರಾ. ಸೊ ಇಲ್ಲಿ ಹೇಳ್ದಂಗೆ ಲೆಫ್ಟ್ ಟು ರೈಟ್ ಎಷ್ಟು ಹೇಳಿದ್ದಾರೆ? ಒನ್ ಇಂಚ್ ಹೇಳಿದ್ದಾರೆ. ಟಾಪ್ ಬಾಟಮ್ ಪಾಯಿಂಟ್ ಸೆವೆನ್ ಹೇಳಿದ್ದಾರೆ. So point seven point seven double quotes ಹಾಕಿದ್ರೆ ಇಂಚ್ ಅಂತ ಅರ್ಥ. So one inch one inch. Okay, okay ಅಂದ್ರೆ ನನ್ಗೆ ಸೊ ಆ ಮಾರ್ಜಿನ್ ಅಪ್ಲೈ ಆಯ್ತು. Next align the complementary closing properly ಅಂತ ಹೇಳಿದ್ದಾರೆ. ಸೊ ಕಾಂಪ್ಲಿಮೆಂಟರಿ ಕ್ಲೋಸಿಂಗ್ ಅಂದ್ರೆ ಯಾವುದು? ಯುವರ್ಸ್ ಫೇತ್ಫುಲಿ ಮತ್ತೆ for Bharat Technical Service Centre general manager. ಇದನ್ನ ಅಲೈನ್ ಮಾಡ್ಬೇಕು. ಹೇಗೆ ಅಲೈನ್ ಮಾಡ್ಬೇಕಂದ್ರೆ ರೈಟ್ ಸೈಡ್ ಮಧ್ಯದಲ್ಲಿ ಬರ್ಬೇಕು. ಸೊ ಇದನ್ನ ನಾವು ಟೂ ವೇಸ್ ಅಲ್ಲಿ ಅಲೈನ್ ಮಾಡ್ತೀವಿ. ಸೊ ನಿಮ್ ಯಾವ ಮೆಥಡ್ ಈಸಿನೋ ಅದನ್ನ ಫಾಲೋ ಮಾಡಿ. ಸೊ ಈ ಟೆಕ್ಸ್ಟ್ ನ ಸೆಲೆಕ್ಟ್ ಮಾಡ್ಕೊಂಡು ಟ್ಯಾಪ್ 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 ಮಾಡಿ ರೈಟ್ ಸೈಡ್ಗೆ ತಗೊಂಡು, ಸೊ ಆಮೇಲೆ ಇಲ್ಲಿ ಸೆಂಟ್ರಲ್ ಲೈನ್ ನ ಕೊಟ್ಕೋಬಹುದು. ಸೊ ಇದು ಒಂಥರ ಅಲೈನ್ ಮಾಡ್ತಾರೆ. ಇದು ಬಿಟ್ರೆ ಸೊ ಇಲ್ಲಿ ಟ್ಯಾಬ್ ಸ್ಟಾಪ್ಸ್ ಅಂತ ಹೇಳ್ತೀವಿ ಅಲ್ವಾ, ಫೈವ್ ಡಿಫ್ರೆಂಟ್ ಟ್ಯಾಬ್ ಸ್ಟಾಪ್ಸ್ ಬರುತ್ತೆ, left right, center, center line ಮತ್ತೆ ರೈಟ್. ಸೊ ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇಲ್ಲಿ ಬರುತ್ತೆ ನನ್ಗೆ. ಸೊ ಇದು ರೈಟ್ ಟ್ಯಾಬು, ಇದು ಬಾರ್ ಟ್ಯಾಬು, ಸೊ ಇದು centre tab. So centre tab ನ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಸೆಂಟರ್ ಟ್ಯಾಬ್ ಕ್ರಿಯೇಟ್ ಆಗುತ್ತೆ. ಸೊ ಜಸ್ಟ್ ಇಲ್ಲಿ ಬಂದು ಟ್ಯಾಬ್ ಪ್ರೆಸ್ ಮಾಡಿದ್ರೆ ನಿಮ್ಗೆ ಟೆಕ್ಸ್ಟ್ ಅಲ್ಲಿ ಹೋಗಿ ಕುತ್ಕೊಳ್ಳುತ್ತೆ. ಸೊ ಈ ರೀತಿ ಅಲೈನ್ ಮಾಡ್ಬೋದು. So first tab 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 ಕೊಟ್ಟು ನಿಮ್ಗೆ ಎಲ್ಲಿ ಬೇಕಲ್ಲಿ ಮೂವ್ ಮಾಡ್ಕೊಂಡು ಸೆಂಟ್ರಲ್ ಲೈನ್ ಯೂಸ್ ಮಾಡ್ಬೋದು. ಬಟ್ ಅದ್ ರೈಟ್ ಮೆಥಡ್ ಅಲ್ಲ. ಬಟ್ ಇದು ನೀವು ಟ್ಯಾಬ್ ಸ್ಟಾಪ್ಸ್ ನ ಯೂಸ್ ಮಾಡಿ ಸೆಂಟರ್ ಟ್ಯಾಬ್ ಸ್ಟಾಪ್ ನ ತಗೊಂಡು ಇಲ್ಲಿ ರೂಲರ್ ಅಲ್ಲಿ ಮಾರ್ಕ್ ಮಾಡ್ಕೊಂಡು ಆಮೇಲೆ ಸೆಲೆಕ್ಟ್ ಮಾಡಿರೋದು ಟೆಕ್ಸ್ಟ್ ನ ಡಿಸೆಲೆಕ್ಟ್ ಮಾಡಿ ಟ್ಯಾಬ್ ಹೊಡೆದ್ರೆ ನಿಮ್ಗೆ ಒಂದೊಂದು ಟೆಕ್ಸ್ಟ್ ಇಲ್ಲಿ ಬರುತ್ತೆ. ಓಕೆ, ಸೊ ಇದು ಆಕ್ಚುಲ್ ಆಗಿ ರೈಟ್ ಮೆಥಡ್. ಸೊ ನೀವು ಫಸ್ಟೇ ಬೇಕಾದ್ರೆ ಮಾಡ್ಕೋಬಹುದು. ಆಕ್ಚುಲ್ ಆಗಿ ಇಲ್ಲಿಗೆಲ್ಲ ನೋಡಿದ್ರೆ ನೋಡಿ ಇಲ್ಲಿ ಟ್ಯಾಬ್ ಸ್ಟಾಪ್ ಇಲ್ಲ, ಯಾಕಂದ್ರೆ ನಾನು ಇಲ್ಲಿ ಇಷ್ಟು ಮಾತ್ರ ಸೆಲೆಕ್ಟ್ ಮಾಡ್ಕೊಂಡು ಇಷ್ಟಕ್ಕೆ ಮಾತ್ರ ಟ್ಯಾಬ್ ಸ್ಟಾಪ್ ನ ಸೆಟ್ ಮಾಡಿದೀನಿ ಅದಕ್ಕೆ. ಓಕೆ, ಸೊ ಈ ರೀತಿ ನಾವು ಕ್ಲೋಸಿಂಗ್ ಕಾಂಪ್ಲಿಮೆಂಟ್ರಿನ ಅಲೈನ್ ಮಾಡ್ತೀವಿ. Next apply new paragraph from considering the. So considering the ಇಲ್ಲಿದೆ ನಮ್ಗೆ. ಸೊ ಇಲ್ಲಿಂದ ನ್ಯೂ ಪ್ಯಾರಾಗ್ರಾಫ್ ಮಾಡಿ ಅಂತ. ಸೊ ಎಂಟರ್ ಕೀ ಕೊಟ್ರೆ ನ್ಯೂ ಪ್ಯಾರಾಗ್ರಾಫ್ ಕ್ರಿಯೇಟ್ ಆಗುತ್ತೆ. Apply watermark as machines ಅಂತ ಹೇಳ್ತಾರೆ. ಸೊ ವಾಟರ್ ಮಾರ್ಕ್ ಹೇಗೆ ಅಪ್ಲೈ ಮಾಡ್ತೀರಾ?
ಡಿಸೈನ್ ಟ್ಯಾಬಿಗೆ ಹೋಗಿ ವಾಟರ್ ಮಾರ್ಕ್ ಹೋಗಿ, ಸೊ ಇಲ್ಲಿ ಕಸ್ಟಮ್ ವಾಟರ್ ಮಾರ್ಕ್ ಅಂತ ಕೊಡಿ. ಸೊ ಇಲ್ಲಿ ಟೆಕ್ಸ್ಟ್ ವಾಟರ್ ಮಾರ್ಕ್ ಅಂತ ಕೊಟ್ಟು ಇಲ್ಲಿ ಟೆಕ್ಸ್ಟ್ ನ ಟೈಪ್ ಮಾಡ್ಬೇಕು, ಮಷೀನ್ ಅಂತ. ಓಕೆ, ಸೊ ಫಾಂಟ್ ಬೇಕಾದ್ರೆ ಸ್ಟೈಲ್ ನ ಚೇಂಜ್ ಮಾಡಿ ಕಲರ್ ನ ಚೇಂಜ್ ಮಾಡ್ಕೋಬಹುದು. ಯಾವ ಇದ್ರಲ್ಲಿ ಬರ್ಬೇಕು ಅಂತ, ಲೈಕ್ ಡಯಾಗ್ನಲ್ ಆಗಿ ಬರ್ಬೇಕು, ಹಾರಿಸಾಂಟಲ್ ಆಗಿ ಬರ್ಬೇಕು, ಟ್ರಾನ್ಸ್ಪರೆಂಟ್ ಆಗಿ ಬರ್ಬೇಕಂದ್ರೆ ಸೆಮಿ ಟ್ರಾನ್ಸ್ಪರೆಂಟ್ ಅಂತ ಕೊಡ್ಬೇಕು. ಟ್ರಾನ್ಸ್ಪರೆಂಟ್ ಆಗಿ ಬೇಡ, ಕಾಣೋಂಗೆ ಬರ್ಬೇಕು ಅಂದ್ರೆ ಅದನ್ನ ಟಿಕ್ ಮಾರ್ಕ್ ನ ತೆಗಿಬೇಕಾಗುತ್ತೆ. ಯೂಶಲಿ ವಾಟರ್ ಮಾರ್ಕ್ ನಮ್ಗೆ ಟ್ರಾನ್ಸ್ಪರೆಂಟ್ ಆಗಿ ಇರುತ್ತೆ. Okay, next one, protect the document by password ಅಂತ ಹೇಳ್ತಾರೆ. ಸೊ ಪ್ರೊಟೆಕ್ಟ್ ಹೇಗ್ ಮಾಡ್ತೀವಿ? ಸೇಮ್ ಫೈಲಿಗೆ ಹೋಗಿ, ಇನ್ಫೋಗ್ ಹೋಗಿ, protect document, encrypt with password. ಇಲ್ಲಿ ಪಾಸ್ವರ್ಡ್ ನ ಕೊಡ್ತೀನಿ, ಒನ್ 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 ಕೊಡ್ತಾ ಇದ್ದೀನಿ ನಾನು. ಸೊ ಸೇಮ್ ಪಾಸ್ವರ್ಡ್ ನ ಮತ್ತೆ ಎಂಟರ್ ಮಾಡ್ತೀನಿ. ಓಕೆ, ಸೊ ಇವಾಗ ನಾನು ಫೈಲ್ ನ ಸೇವ್ ಮಾಡಿ ಕ್ಲೋಸ್ ಮಾಡಿ ಓಪನ್ ಮಾಡಿದ್ರೆ ಅವಾಗ ಮಾತ್ರ ನನ್ಗೆ ಅಪ್ಲೈ ಆಗಿರುತ್ತೆ. ಸೊ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಮತ್ತೆ ಓಪನ್ ಮಾಡಿದ್ರೆ ಪಾಸ್ವರ್ಡ್ ಕೇಳುತ್ತೆ. ಸೊ ನೀವು ಪಾಸ್ವರ್ಡ್ ರಾಂಗ್ ಕೊಟ್ರೆ ಓಪನ್ ಆಗೋದಿಲ್ಲ ನೋಡಿ. ಸೊ ಪಾಸ್ವರ್ಡ್ ನೀವು ಕರೆಕ್ಟ್ ಆಗಿ ಕೊಟ್ರೆ ಮಾತ್ರ ಓಪನ್ ಆಗುತ್ತೆ. ಸೆಷನ್ ಅಲ್ಲಿ ನಾವ್ ಏನ್ ಮಾಡಿದ್ವಿ, ಒಂದ್ ಲೆಟರ್ ನ ಟೈಪ್ ಮಾಡಿದ್ವಿ. ಸೊ ಹೆಡ್ಡಿಂಗಿಗೆ ಫಾಂಟ್ ಸೈಜ್ ನ, ಸೈಜ್ ನ, ಸ್ಟೈಲ್ ನ ಚೇಂಜ್ ಮಾಡಿ ಅಲೈನ್ ಮಾಡಿದ್ವಿ. ಮತ್ತೆ ಅದೇ ರೀತಿ ಸಬ್ ಹೆಡ್ಡಿಂಗಿಗೆ ಲೈನ್ ಡ್ರಾ ಮಾಡಿದ್ವಿ. ಅದಾದ್ಮೇಲೆ ಮಾರ್ಜಿನ್ ಸೆಟ್ ಮಾಡಿದ್ವಿ. ಕಾಂಪ್ಲಿಮೆಂಟರಿ ಕ್ಲೋಸಿಂಗ್ ಹೇಗ್ ಕರೆಕ್ಟ್ ಆಗಿ ಅಲೈನ್ ಮಾಡೋದು ಅಂತ ನೋಡಿದ್ವಿ. ಸೊ ಹೊಸ ಪ್ಯಾರಾಗ್ರಾಫ್ ಹೇಗ್ ಕ್ರಿಯೇಟ್ ಮಾಡೋದು ನೋಡ್ಕೊಂಡ್ವಿ. ವಾಟರ್ ಮಾರ್ಕ್ ನ ಕ್ರಿಯೇಟ್ ಮಾಡಿದ್ವಿ, ಮತ್ತೆ ಡಾಕ್ಯುಮೆಂಟ್ ನ ಪ್ರೊಟೆಕ್ಟ್ ಮಾಡಿದ್ವಿ. ಓಕೆ, ಸೊ ಇವಾಗ ನನ್ಗೆ ಈಗ ಒಂದು ಲೆಟರ್ ಇದೆ ಅನ್ಕೊಳ್ಳಿ. ಸೊ ಇವಾಗ ನಾನು ಮೇಲ್ ಮರ್ಜ್ ಮಾಡ್ಬೇಕು ಅಂದ್ರೆ ಹೇಗ್ ಮಾಡ್ತೀನಿ? ಸೊ ಇಲ್ಲಿ ಮೇಲಿಂಗ್ಸ್ ಟ್ಯಾಬಿಗೆ ಹೋಗಿ ಸ್ಟಾರ್ಟ್ ಮೇಲ್ ಮರ್ಜ್ ಅಂತ ಕೊಡ್ತೀನಿ. ಸೊ ಲೆಟರ್ಸ್ ಅಂತ ಕೊಡ್ತೀನಿ. ಸೊ ನಾನು ಮೇಲ್ ಮರ್ಜ್ ಮಾಡ್ತಿದ್ದೀನಿ ಅಂದ್ರೆ ನನ್ಗೆ ಆಕ್ಚುಲ್ ಆಗಿ ಅಡ್ರೆಸ್ ಇರೋದಿಲ್ಲ. ಓಕೆ, ಸೊ ಈ ಅಡ್ರೆಸ್ ನಾನು ನನ್ನ ರೆಫರೆನ್ಸ್ಗೆ ಕೆಳಗಡೆ ಬರ್ಕೋತೀನಿ. ಓಕೆನಾ? ಸೊ ಇಲ್ಲಿ ನನ್ಗೆ ಫ್ರಮ್ ಖಾಲಿ ಇರ್ಬೇಕು. ಓಕೆ, ಯಾರಿಗೆ ಕಳಿಸ್ತಾ ಇದ್ದೀನಿ? Step by step mail merge wizard ಅಂದ್ರೆ ನಂಗೆ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ. ಸೊ ಇಲ್ಲಿ ಲೆಟರ್ಸ್ ಅಂತ ತಗೊಂಡ್ಮೇಲೆ ನೆಕ್ಸ್ಟ್ ಅಂತ ಕೊಡ್ತೀನಿ. ಸೊ ಎಲ್ಲಿ ಮಾಡ್ಬೇಕು? ಕರೆಂಟ್ ಡಾಕ್ಯುಮೆಂಟ್ ಅಲ್ಲೇ ಮಾಡ್ಬೇಕು ಅಂದ್ರೆ ಕರೆಂಟ್ ಡಾಕ್ಯುಮೆಂಟ್ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಕೊಡಿ. ಸೊ ನಿಮ್ಮ ಹತ್ರ ಅಡ್ರೆಸ್ ಲಿಸ್ಟ್ ಇದ್ರೆ ಯೂಸ್ ಎಕ್ಸಿಸ್ಟಿಂಗ್ ಲಿಸ್ಟ್ ಅಂತ ಕೊಡಿ, ಇಲ್ಲ ಅಂದ್ರೆ ಟೈಪ್ ಎ ನ್ಯೂ ಲಿಸ್ಟ್ ಅಂತ ಕೊಡಿ. ಓಕೆ, ರೈಟ್ your letter ಅಂತ. ಸೊ ನಿಮ್ಗೆ ಇಲ್ಲಿ ಸ್ಯಾಂಪಲ್ ತೋರಿಸ್ದೆ ಅಲ್ಲ ನಾನು. ಇಲ್ಲಿ ನನ್ನ ಲೆಟರ್ ಯಾರಿಗ್ ಬರ್ದಿರೋದು? ಜನರಲ್ ಮ್ಯಾನೇಜರು, ಕಂಪ್ನಿ ಹೆಸರಿದೆ, ಅಡ್ರೆಸ್ ಇದೆ, ಊರ್ ಹೆಸರಿದೆ. ಸೊ ಯಾವ್ಯಾವ ಕಾಲಮ್ ಇದೆ ನನ್ಗೆ? ಟೈಟಲ್ ಇದೆ. ಸೊ ಟೈಟಲ್ ಏನಂತ ಇದೆ? ಜನರಲ್ ಮ್ಯಾನೇಜರ್ ಅಂತ. ಸೊ ಊರ್ ಹೆಸರಿಲ್ಲ, ಕಂಪ್ನಿ ಇದೆ. Standard C N C machine dealers. Okay, so next address ಇದೆ. ಅಡ್ರೆಸ್ ಏನಂತ ಇದೆ? ಮೆಟಗಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಂತ.
Next city ಇದೆ, ಸಿಟಿ ಮೈಸೂರು. ಓಕೆ, ನೀವು ಇಲ್ಲಿ ಎಂಟರ್ ಮಾಡಿದ್ರೆ ಫೋರ್ ಫೀಲ್ಡ್. ಓಕೆ, ಇನ್ನೂ ಒಂದು ರೆಕಾರ್ಡ್ ಮಾಡ್ಬೇಕಂದ್ರೆ new entry. So to the general manager A B C sorry A B C C N C machine dealers Nrupatunga road Bangalore. So ಇನ್ನೊಂದು ಎಂಟ್ರಿ ಮಾಡ್ಬೇಕಂದ್ರೆ new entry to the manager. Okay, X Y Z machine suppliers M G road Tumakuru. So ಯಾವ ಕಾಲಮ್ ಮಾಡಿದ್ದೀರಾ ಈಗ? Title, company name, address one ಮತ್ತೆ ಸಿಟಿ. ಸೊ ಇಷ್ಟು ಮಾಡಿದ್ಮೇಲೆ ಓಕೆ ಅಂತ ಕೊಟ್ಕೊಳ್ಳಿ. ಸೊ ಇದಕ್ಕೆ ಒಂದ್ ಹೆಸರು ಕೊಡ್ಬೇಕು. ನಾನು ಅಡ್ರೆಸ್ ಅಂತ ಸೇವ್ ಮಾಡ್ತಾ ಇದ್ದೀನಿ. ಸೊ ಈ ಫೈಲ್ ಬಂದ್ಬಿಟ್ಟು ನನಗೆ ಆಕ್ಸೆಸ್ ಅಲ್ಲಿ ಸೇವ್ ಆಗುತ್ತೆ, ಡೇಟಾಬೇಸ್ ಡೀಟೇಲ್ಸ್. ಸೊ ಯಾವ್ಯಾವ್ದು ನನ್ಗೆ ಇಲ್ಲಿ ಮರ್ಜಲ್ ಬರ್ಬೇಕು ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಸಾರ್ಟ್ ಆಗ್ಬೇಕಂದ್ರೆ ಸಾರ್ಟ್ ಕೂಡ ಕೊಟ್ಕೋಬಹುದು ನೀವು. ಓಕೆ, ನಾನು ಕೊಡ್ತಿಲ್ಲ. ಸೊ ಅದಾದ್ಮೇಲೆ ನೆಕ್ಸ್ಟ್ ರೈಟ್ your letter ಅಂತ ಹೇಳುತ್ತೆ. ಸೊ ಇಲ್ಲಿ ಏನ್ ಮಾಡ್ತೀನಿ, ಮರ್ಜ್ ಫೀಲ್ಡ್ ನ ಇನ್ಸರ್ಟ್ ಮಾಡ್ತೀನಿ. ನಾನು ಯಾವ್ಯಾವ್ದು ಎಂಟರ್ ಮಾಡಿದೀನಿ ಅದನ್ನ ಟೈಟಲ್. ಸೊ ಅದಾದ್ಮೇಲೆ ಕಾಮ ಬೇಕಂದ್ರೆ ಕಾಮ ಹಾಕೊಳ್ಳಿ. ಅದಾದ್ಮೇಲೆ ಕಂಪ್ನಿ ನೇಮ್, ಅದಾದ್ಮೇಲೆ ಅಡ್ರೆಸ್ ಒನ್ ಕಾಮ ಊರ್ ಹೆಸರು ಹಾಕಿದೀನಿ ಅಂದ್ರೆ ಸಿಟಿ. ಅದಾದ್ಮೇಲೆ ಫುಲ್ ಸ್ಟಾಪ್ ಬರ್ಬೇಕು. ಸೊ ಯಾವ ಫಾರ್ಮ್ಯಾಟ್ ಅಲ್ಲಿ ಬರ್ಬೇಕು ಅದನ್ನ ಇಲ್ಲಿ ಕೊಟ್ಕೊಳ್ಳಿ. ಲೈಕ್ ಟ್ಯಾಬ್ ಬೇಕಂದ್ರೆ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಅದು ಕೂಡ ನೀವು ಕೊಟ್ಕೋಬಹುದು. ಸೊ ಕೊಟ್ಕೊಂಡಾದ್ಮೇಲೆ ಪ್ರಿವ್ಯೂ your letters ಅಂತ ಕೊಟ್ರೆ ನಿಮ್ಗೆ ಇಲ್ಲಿ ಲೆಟರ್ ಪ್ರಿವ್ಯೂ ತೋರಿಸುತ್ತೆ. ಓಕೆ, ಸೊ ರೆಸಿಪಿಯೆಂಟ್ ಒಂದು ಪ್ರಿವ್ಯೂ ತೋರಿಸಿದೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ರೆಸಿಪಿಯೆಂಟ್ ಟೂ ಪ್ರಿವ್ಯೂ ತೋರಿಸುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಥರ್ಡ್ ರೆಸಿಪಿಯೆಂಟ್ ತೋರಿಸುತ್ತೆ. ಓಕೆ, ಸೊ ಇಲ್ಲಿ ಕಂಪ್ಲೀಟ್ this merge ಅಂತ ಕ್ಲಿಕ್ ಮಾಡ್ಬೇಕು. ಸೊ ಎಡಿಟ್ ಇಂಡಿವಿಜುವಲ್ ಲೆಟರ್ಸ್ ಅಂದ್ರೆ ಎಲ್ಲಾನು ಒಂದು ಒಂದೊಂದು ಡಾಕ್ಯುಮೆಂಟ್ ಬರುತ್ತೆ. ಸೊ ಇಲ್ಲಿ ನೀವು ಎಡಿಟ್ ಇಂಡಿವಿಜುವಲ್ ಲೆಟರ್ಸ್ ಅಂತ ಕೊಟ್ಟು ಆಲ್ ಅಂತ ಕೊಟ್ಟು ಓಕೆ ಅಂದ್ರೆ ಸೊ ಎಲ್ಲಾ ಲೆಟರ್ಸ್ ನನ್ಗೆ ಇನ್ನೊಂದು ಡಾಕ್ಯುಮೆಂಟ್ ಅಲ್ಲಿ ಬಂದಿರುತ್ತೆ. ಓಕೆ, ಸೊ ಇಲ್ಲಿ ನೋಡ್ಬೋದು ಮೂರ್ ಲೆಟರ್ನು ಬಂದಿದೆ. ಒಂದು ಎಕ್ಸ್ ವೈ ಝೆಡ್ ಸಪ್ಲೈಯರು, ಇನ್ನೊಂದು ಎ ಬಿ ಸಿ, ಇನ್ನೊಂದು standard C N C dealer. So ಈ ರೀತಿ ನಾವು ಮೇಲ್ ಮರ್ಜ್ನ ಯೂಸ್ ಮಾಡ್ತೀವಿ. Okay, thank you for watching. So ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ. ಸೊ ಸೊ ಕಲಿತಾ ಇರಿ, ಕಲಿಸ್ತಾ ಇರಿ. So meet you all in my next video. Until then, take care. Bye bye from Rashmi.